ಮಕ್ಕಳ ಡಿಜಿಟಲ್ ಎಳೆ ಮನಸ್ಸಿಗೆ ಆನ್ಲೈನ್ ಆತಂಕವಾಗಿದೆ. ಕೊರೋನಾ ಲಾಕ್ಡೌನ್ಗೂ ಮುಂಚೆ ಮಕ್ಕಳ ಮೊಬೈಲ್ ಬಳಕೆಗೆ ಮಿತಿಯಿತ್ತು. ಮಹಾಮಾರಿಯ ಸಂದರ್ಭದಲ್ಲಿ ಆನ್ಲೈನ್ ಪಾಠಗಳ ಹೆಸರಿನಲ್ಲಿ ಅವರ ಕೈ ಸೇರಿರುವ ಮೊಬೈಲ್ ಎಂಬ ಮಾಯಾವಿ ಸುಲಭದಲ್ಲಿ ಅವರನ್ನು ಕೈಬಿಡುತ್ತಿಲ್ಲ. ಪಾಠ ನೆಪದಲ್ಲಿ ಕೈ ಸೇರಿದ ಮೊಬೈಲ್ ಗೀಳಾಗಿ ಮಾರ್ಪಟ್ಟು ಈಗ ಗೋಳಾಗಿ ಕಾಡುತ್ತಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ 5ರಿಂದ 17 ವರ್ಷದ ನಡುವಿನ ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ಕನಿಷ್ಠ 60 ನಿಮಿಷ ಮತ್ತು ವಾರಕ್ಕೆ ಕನಿಷ್ಠ 3 ದಿನ ಓಟ, ಆಟ, ಸೈಕಲ್ ತುಳಿತ ಮತ್ತಿತರ ದೈಹಿಕ ಚಟುವಟಿಕೆಗಳ ಅಗತ್ಯವಿದೆ. ಆದರೆ ಭಾರತದಲ್ಲಿ ಟಿವಿ ಮತ್ತು ಮೊಬೈಲ್ ಬಳಕೆಯಿಂದಾಗಿ ಮಕ್ಕಳು ಈ ಚಟುವಟಿಕೆಗಳಿಂದ ದೂರ ಉಳಿಯುತ್ತಿದ್ದಾರೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಅಷ್ಟೇ ಅಲ್ಲ, ಕೌಟುಂಬಿಕ ಮತ್ತು ಸಾಮಾಜಿಕವಾಗಿಯೂ ಅವರು ಹಿಂದುಳಿಯುತ್ತಿದ್ದಾರೆ. ಭಾರತೀಯ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಪ್ರಸ್ತುತ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ಮೊಬೈಲ್ ಬಳಕೆಗೆ ನಿರ್ಬಂಧವಿತ್ತು. ಅದರ ನಡುವೆಯೂ 11%ರಷ್ಟು ಮಕ್ಕಳು ಮೊಬೈಲ್ಗಳನ್ನು ಶಾಲೆಗಳಿಗೆ ತರುತ್ತಾರೆ. ಆದರೆ ಮನೆ ಮತ್ತು ಹೊರಗಡೆ ಮೊಬೈಲ್ ಬಳಸುವ ಮಕ್ಕಳ ಸಂಖ್ಯೆ ದೊಡ್ಡದಿದೆ. 42%ರಷ್ಟು ಮಕ್ಕಳು ಸಾಮಾಜಿಕ ಜಾಲತಾಣಗಳಲ್ಲಿ ಖಾತೆಗಳನ್ನು ಹೊಂದಿದ್ದಾರೆ. ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಯನ 2021ರ ಅಂಕಿಅಂಶಗಳ ಪ್ರಕಾರ ದೇಶದಲ್ಲಿ 10 ವರ್ಷದೊಳಗಿನ ಮಕ್ಕಳಲ್ಲಿ 37.8%ರಷ್ಟು ಫೇಸ್ಬುಕ್ ಖಾತೆ ಹಾಗೂ 24.3%ರಷ್ಟು ಇನ್ಸ್ಟಾಗ್ರಾಮ್ ಬಳಸುತ್ತಾರೆ. ಇದು 2025ರ ಹೊತ್ತಿಗೆ ಇನ್ನಷ್ಟು ಏರಿಕೆಯಾಗಿದೆ. ಭಾರತೀಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯು ಭೋಪಾಲ್ನಲ್ಲಿ ಟಿವಿ ಮತ್ತು ಮೊಬೈಲ್ ಬಳಸುವ ಮಕ್ಕಳ ಮಾನಸಿಕ ಸ್ಥಿತಿಯ ಬಗ್ಗೆ ಅಧ್ಯಯನ ನಡೆಸಿತ್ತು. ಅದರಂತೆ ಮೊಬೈಲ್ ಗೀಳಿಗೆ ಸಿಕ್ಕ ಮಕ್ಕಳಲ್ಲಿ ಆತಂಕ, ಅಸಹನೆ, ನಿದ್ರಾಹೀನತೆ, ಉದ್ವಿಗ್ನತೆ ಕಂಡುಬಂದಿದೆ. ಸಂಶೋಧನಾ ವರದಿಗಳ ಪ್ರಕಾರ 25.7%ರಷ್ಟು ಮಕ್ಕಳಲ್ಲಿ ಸ್ಮಾರ್ಟ್ ಫೋನ್ ಬಳಕೆ ಅವರ ವ್ಯಕ್ತಿತ್ವದ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಿದೆ. ಚಿಕ್ಕ ವಿಷಯಕ್ಕೂ ಕೋಪ, ತಾಪ, ಸಿಡುಕು, ಮುನಿಸು, ಮೌನ ಈಗಿನ ಜೆನ್ ಜೆಡ್ ಅಲ್ಫಾ ಪೀಳಿಗೆಗೆ ಆವರಿಸುವ ಗುಣಗಳು. ಬುದ್ಧಿಮಾತು ಕೇಳುವ ವ್ಯವಧಾನ ಅವರಿಗಿಲ್ಲ. ದುಡುಕಿನ ನಿರ್ಧಾರ ತೆಗೆದುಕೊಳ್ಳುವುದು ಅವರ ಸ್ವಭಾವ. ಅವರೆಲ್ಲರ ನಡುವಿನ ಸಮಾನ ಅಂಶವೆಂದರೆ ಹುಟ್ಟಿನಿಂದಲೇ ಡಿಜಿಟಲ್ ಜಗತ್ತಿಗೆ ತೆರೆದುಕೊಂಡಿರುವುದು. ವಾಸ್ತವ ಜಗತ್ತನ್ನು ಅವರು ನೋಡುವ ಪರಿಯೇ ಭಿನ್ನ. ಇದರ ಹಿಂದೆ ಮನೋವೈದ್ಯಕೀಯ ಕಾರಣಗಳು ಕೂಡ ಇವೆ.
ಇಂದಿನ ಅವಿಭಕ್ತ ಕುಟುಂಬಗಳಲ್ಲಿ ದುಡಿಯಲು ತೆರಳುವ ಪಾಲಕರಿಗೆ ಮಕ್ಕಳೊಂದಿಗೆ ಕಳೆಯಲು ಸಮಯವಿಲ್ಲ. ಕಳೆದರೂ ಅವರ ಖುಷಿ, ಹತಾಶೆಗಳನ್ನು ಕೇಳುವ ಕಿವಿಗಳಿಲ್ಲ. ಪೋಷಕರು ಮಕ್ಕಳ ಮಾತುಗಳನ್ನೇ ಸ್ಕಿಪ್ ಮಾಡುತ್ತಿದ್ದಾರೆ. ಚಿಣ್ಣರ ಮನಸ್ಸಿನಲ್ಲಿ ಇಲ್ಲಸಲ್ಲದ ಆಲೋಚನೆಗಳು ನುಸುಳಲು ಇದು ಪ್ರಮುಖ ಕಾರಣವಾಗಿದೆ. ಕಣ್ತೆರೆದು ಪ್ರಪಂಚದ ಸೌಂದರ್ಯವನ್ನು ಸವಿಯಬೇಕಾದ ಮಕ್ಕಳು ಡಿಜಿಟಲ್ ಗೀಳಿಗೆ ತುತ್ತಾಗಿ ಅನೇಕ ಮಾನಸಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಮತ್ತು ಪರಿಹಾರಗಳೇನೆಂದರೆ, ಕಾರಣ: ಸ್ಮಾರ್ಟ್ಫೋನ್ ಬಳಕೆಯಿಂದ ಮಕ್ಕಳಲ್ಲಿ ಏಕಾಗ್ರತೆ ಮತ್ತು ಗಮನದ ಕೊರತೆ ಉಂಟಾಗಿ ತರಗತಿಯಲ್ಲಿ ಹೆಚ್ಚು ಹೊತ್ತು ಕುಳಿತುಕೊಳ್ಳಲಾಗುತ್ತಿಲ್ಲ. ಇದರಿಂದ ಹತಾಶ, ಬೇಗ ಸಿಟ್ಟಾಗುವುದು, ದುಡುಕಿನ ನಿರ್ಧಾರ ತೆಗೆದುಕೊಳ್ಳುವ ಗುಣಗಳನ್ನು ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಶಾಲೆಗಳಲ್ಲಿ ಪಠ್ಯದ ಬಗ್ಗೆ ಚರ್ಚಿಸಲು ಚಾಟ್ ಗ್ರೂಪ್ಗಳಿವೆ. ಅದರಲ್ಲಿ ಸಕ್ರಿಯರಲ್ಲದವರು ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಭಾವನೆಯಿಂದ ಒಬ್ಬಂಟಿಯಾಗುತ್ತಿದ್ದಾರೆ. ಇಲ್ಲಿ ಬರುವ ನೋಟಿಫಿಕೇಷನ್ ವೀಕ್ಷಿಸುವುದರಿಂದ ಏಕಾಗ್ರತೆ ಭಂಗಗೊಂಡು ಓದಿನ ಕಡೆ ಗಮನ ಕಡಿಮೆಯಾಗುತ್ತಿದೆ. ಆರಂಭದಲ್ಲಿ ಕತ್ತು ನೋವು, ಕಣ್ಣಿನ ಸಮಸ್ಯೆ, ದೃಷ್ಟಿದೋಷ, ಬೆರಳಿಗೆ ನೋವು ಕಾಣಿಸಿಕೊಳ್ಳುತ್ತದೆ. ಮಕ್ಕಳಲ್ಲಿ ಸಾಮಾಜಿಕ ಕೌಶಲ್ಯಗಳು ಕಣ್ಮರೆಯಾಗುತ್ತಿವೆ. ಸಂವಹನದೊಂದಿಗೆ ಭಾವನಾತ್ಮಕ ಬಾಂಧವ್ಯವೇ ಇಲ್ಲವಾಗುತ್ತಿದೆ. ಇದರ ಪರಿಹಾರಗಳೆಂದರೆ, ರೇಡಿಯೋದಿಂದ ಸ್ಮಾರ್ಟ್ ಫೋನ್ವರೆಗೆ ಆಯಾ ಪೀಳಿಗೆಗೆ ಹೊಸ ತಂತ್ರಜ್ಞಾನ ಸವಾಲಂತೆ ಭಾಸವಾಗುತ್ತದೆ. ಅದನ್ನು ನಿರ್ವಹಿಸುವ ರೀತಿ ಅರಿತುಕೊಳ್ಳಬೇಕು. ಯಾವ ಕಾರಣಕ್ಕೆ ಮಕ್ಕಳು ಮೊಬೈಲ್ ಕೇಳುತ್ತಿದ್ದಾರೆಂದು ಪರಾಮರ್ಶಿಸಿ ಅದಕ್ಕೆ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಳ್ಳಬೇಕು. ಸ್ಮಾರ್ಟ್ಫೋನ್ ಬಳಕೆ ತಡೆಯಡೆಗೆ ಹಾಕಿರುವ ನಿಯಮಗಳನ್ನು ಪೋಷಕರು ಕಟ್ಟುನಿಟ್ಟಿನಿಂದ ಪಾಲಿಸಬೇಕು. ಕುಟುಂಬದೊಂದಿಗೆ ವಾರದಲ್ಲೊಮ್ಮೆ ದೇವಸ್ಥಾನಕ್ಕೆ ಹೋಗುವುದು, ನಿತ್ಯ ರಾತ್ರಿ ಎಲ್ಲರೊಂದಿಗೆ ಊಟ ಮಾಡುವುದು, ಆಟ ಆಡುವುದು ಮಾಡಿದರೆ ಈ ವೇಳೆ ಮೊಬೈಲ್ನಿಂದ ದೂರವಿರುತ್ತವೆ ಮಕ್ಕಳು. ಮೊಬೈಲ್ ಅತಿಯಾದ ಬಳಕೆಯಿಂದ ಆಗಬಹುದಾದ ತೊಂದರೆಗಳ ಬಗ್ಗೆ ಮಕ್ಕಳಲ್ಲಿ ಅರಿವು ಆಗಾಗ ಮೂಡಿಸುತ್ತಿರಬೇಕು. ಇದರಿಂದ ಮಕ್ಕಳು ಮೊಬೈಲ್ ಗೀಳನ್ನು ಬಿಟ್ಟು ಅಭ್ಯಾಸದತ್ತ ಗಮನ ಹರಿಸುತ್ತಾರೆ. ಅಭ್ಯಾಸವೆಂದಲ್ಲ, ಆಟ ಮತ್ತು ಸ್ನೇಹಿತರ ಜೊತೆ ಒಡನಾಟವನ್ನು ಹಂಚಿಕೊಳ್ಳುತ್ತಾರೆ. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಪ್ರಕಾರ 2 ವರ್ಷದವರೆಗೆ ಮಕ್ಕಳು ಟಿವಿ, ಮೊಬೈಲ್, ಕಂಪ್ಯೂಟರ್, ಟ್ಯಾಬ್ಲೆಟ್ ಇನ್ನಿತರ ಎಲೆಕ್ಟ್ರಾನಿಕ್ ಸಾಧನಗಳನ್ನು ವೀಕ್ಷಿಸಬಾರದು. 2ರಿಂದ 5 ವರ್ಷದೊಳಗಿನ ಮಕ್ಕಳ ಸ್ಕ್ರೀನ್ ಟೈಮ್ 1 ಗಂಟೆ ದಾಟಬಾರದು. 5ರಿಂದ 17 ವರ್ಷದವರು ನಿತ್ಯ 2 ಗಂಟೆಗಿಂತ ಹೆಚ್ಚು ಮೊಬೈಲ್ ವೀಕ್ಷಿಸುವಂತಿಲ್ಲ. ಈ ನಿಯಮಗಳನ್ನು ಪಾಲಿಸಿದಲ್ಲಿ ಮಕ್ಕಳನ್ನು ಮೊಬೈಲ್ ಗೀಳು ತಟ್ಟದಂತೆ ಎಚ್ಚರಿಕೆ ವಹಿಸಬಹುದು. ಯುನೆಸ್ಕೋ ಪ್ರಕಾರ ಜಾಗತಿಕವಾಗಿ 79 ರಾಷ್ಟ್ರಗಳು ಸ್ಮಾರ್ಟ್ಫೋನ್ ಬಳಕೆಯನ್ನು ನಿರ್ಬಂಧಿಸಿವೆ. 16 ವರ್ಷದೊಳಗಿನ ಮಕ್ಕಳು ಸಾಮಾಜಿಕ ಜಾಲತಾಣ ಬಳಸುವುದರ ವಿರುದ್ಧ ಆಸ್ಟ್ರೇಲಿಯಾ ಕಾನೂನು ತಂದಿದೆ.
ಮಕ್ಕಳನ್ನು ಡಿಜಿಟಲ್ ಸಾಧನಗಳಿಂದ ದೂರವಿಡಲು ಗುಜರಾತ್ ಸರ್ಕಾರ ಮಾರ್ಗಸೂಚಿ ರೂಪಿಸುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.